ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಮೂರು ಅವಧಿಯಲ್ಲಿ ಹತ್ತೊಂಬತ್ ನೂರ ಐವತ್ ಒಂದರಿಂದ ಐವತ್ತಾರು, ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಂದ sixty one, nineteen sixty one ಇಂದ ಸಿಕ್ಸ್ಟಿ ಸಿಕ್ಸ್ ಸಿಕ್ಸ್ ಇವು ಒಂದನೇ ಪಂಚವಾರ್ಷಿಕ ಯೋಜನೆ. ಒಂದನೇ ಪಂಚವಾರ್ಷಿಕ ಯೋಜನೆ ನೈನ್ಟೀನ್ ಒಂದನೇ ಪಂಚವಾರ್ಷಿಕ ಯೋಜನೆ ನೈನ್ಟೀನ್ ಫಿಫ್ಟಿ ಒನ್ ಇಂದ ಫಿಫ್ಟಿ ಸಿಕ್ಸ್, ನೈನ್ಟೀನ್ ಫಿಫ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ಒನ್ ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಪಂಚವಾರ್ಷಿಕ ಯೋಜನೆ ನೈನ್ಟೀನ್ ಸಿಕ್ಸ್ಟಿ ಒನ್ ಇಂದ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್. ಈ ಮೂರು ಪಂಚವಾರ್ಷಿಕ ಯೋಜನೆಯಲ್ಲಿ ಅವಧಿಯಲ್ಲಿ ಆದಂತಹ ಪ್ರಮುಖ ಘಟನೆಗಳ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಪಂಚವಾರ್ಷಿಕ ಯೋಜನೆಗಳಲ್ಲಿ ಯೋಜನಾ ರಜಾ ದಿನಗಳನ್ನ ಕಾಣಬಹುದು. ಆ ರಜಾ ದಿನಗಳಲ್ಲಿ ಮೊದಲನೇ ರಜಾ ದಿನ ಯಾವಂತಂದ್ರ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ನೈನ್. ಇದಕ್ಕೆ ನಾವು ಯೋಜನೆಯ ರಜಾ ದಿನ ಅಂತ ಕರಿತೀವಿ. ಈ ಒಂದು ಯೋಜನಾ ರಜನಾ ರಜಾ ಅವಧಿಯಲ್ಲಿ ಇಂಡಿಯಾದೊಳಗಾದಂತಹ ಪ್ರಮುಖ ಘಟನೆಗಳ ಬಗ್ಗೆ ಮತ್ತು ಅದರಲ್ಲಿ ವಿಶೇಷವಾಗಿ ಹಸಿರು ಕ್ರಾಂತಿಯ ಬಗ್ಗೆ ಈ ಒಂದು ಅವಧಿಯಲ್ಲಿ ಸಂಪೂರ್ಣವಾಗಿ ಅಧ್ಯಯನವನ್ನ ಮಾಡೋಣ. ಅದಕ್ಕಾಗಿ ನನ್ನ ಚಾನೆಲ್ನ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡುವುದರ ಮೂಲಕ ಹಾಗೂ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಈ ಯೋಜನೆ ರಜಾ ದಿನಗಳ ಅವಧಿ ನಡೆದಿದ್ದು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ನೈನು. ಈ ಒಂದು ಮಧ್ಯಂತರ ಅವಧಿಯಲ್ಲಿ ಅಂದ್ರೆ ಸಿಕ್ಸ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ನೈನ್ ಏನಿದೆಯಲ್ಲ, ಈ ಒಂದು ಮಧ್ಯಂತರ ಅವಧಿಯಲ್ಲಿ ಪ್ರಮುಖವಾಗಿ ಮೂರು ವಾರ್ಷಿಕ ಯೋಜನೆಗಳನ್ನ ರೂಪಣೆ ಮಾಡಲಾಗಿದೆ. ಮೊದಲನೇ ವಾರ್ಷಿಕ ಯೋಜನೆ ಸಿಕ್ಸ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ಸೆವೆನ್, ಎರಡನೇ ಒಂದು ವಾರ್ಷಿಕ ಯೋಜನೆ ಸಿಕ್ಸ್ಟಿ ಸೆವೆನ್ ಇಂದ ಸಿಕ್ಸ್ಟಿ ಏಟು, ಮೂರನೇ ವಾರ್ಷಿಕ ಯೋಜನೆ ಸಿಕ್ಸ್ಟಿ ಏಟ್ ಇಂದ ಸಿಕ್ಸ್ಟಿ ನೈನ್. ಇವೆಲ್ಲ ಕೂಡಿದ್ರೆ ಇವು ಯೋಜನೆಯ ರಜಾ ದಿನ ಅಂತ ಕರಿತೇವೆ ನಾವು. ಇಂಥ ಒಂದು ಯೋಜನೆ ಯಾಕಂತಂದ್ರ ಅದು ಮೂರನೇ ಪಂಚವಾರ್ಷಿಕ ಯೋಜನೆ ಯೋಜನೆ ಏನಿದೆಯಲ್ಲ, ಏನೋ ಮೂರನೇ ಪಂಚವಾರ್ಷಿಕ ಯೋಜನೆ ಸಂಪೂರ್ಣವಾಗಿ ವಿಫಲವನ್ನವಾಗ್ತದೆ. ಆ ಮೂರನೇ ಪಂಚವಾರ್ಷಿಕ ಯೋಜನೆ ವಿಫಲವಾಗಿದ್ದರಿಂದ ಈ ನಾ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯನ್ನ ಹಮ್ಮಿಕೊಳ್ಳೋದಕ್ಕಿಂತ ಮುಂಚೆ ಯೋಜನೆ ರಜಾ ದಿನ ಅಂತೇಳಿ ಏನ್ ಮಾಡ್ತಾರ, ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಹಮ್ಮಿಕೊಳ್ತಾರೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರ, ಈ ಒಂದು ಸಮಯದಲ್ಲಿ ದೇಶದೊಳಗ ಯುದ್ಧ ಸಂಭವಿಸ್ತಾವು. ಅದಾದ್ಮೇಲೆ ಸಂಪನ್ಮೂಲ ಕೊರತೆ ಕಂಡು ಬರ್ತದ. ಇದೇ ಸಮಯದಲ್ಲಿ ದೇಶದೊಳಗ ಹಣದುಬ್ಬರದ ಪ್ರಮಾಣ ಹೆಚ್ಚಳವಾಗ್ತದ. ಹೀಗಾಗಿ ಈ ಕಾರಣಗಳಿಂದ ಇಂಡಿಯಾದೊಳಗ ಯೋಜನಾ ರಜಾ ದಿನಗಳನ್ನ ಹಮ್ಮಿಕೊಳ್ಳುವಂತ ಕೆಲಸವನ್ನ ಇಂದಿರಾ ಗಾಂಧಿ ಅವರು ಮಾಡ್ತಾರೆ. ಓಕೆನಾ? ಇಲ್ಲಿ ನೋಡ್ರಿ, ಈ ಯೋಜನೆಗಳ ಅವಧಿಯಲ್ಲಿ ಅಧ್ಯಕ್ಷರು ಯಾರಂತಂದ್ರ ದೇಶದ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಆಗಿರ್ತಾರೆ. ಈ ಒಂದು ಅವಧಿಯನ್ನ ಯೋಜನಾ ರಜೆಯ ಮೊದಲ ಹಂತ ಅಂತ ನಾವೇನ್ ಮಾಡ್ತೀವಿ, ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಮೊದಲನೇ ಹಂತ ಇದು. ಯೋಜನಾ ರಜೆಯ ಮೊದಲನೇ ಹಂತ ಯಾವುದು? ಸಿಕ್ಸ್ಟಿ ಸಿಕ್ಸ್ ಇಂದ ಸಿಕ್ಸ್ಟಿ ನೈನ್. ಈ ಒಂದು ಯೋಜನೆಗಳ ಅವಧಿಯಲ್ಲಿ ಹಸಿರು ಕ್ರಾಂತಿಯನ್ನ ಮುಂದುವರಿಸಲಾಗ್ತದ. ಹಸಿರು ಕ್ರಾಂತಿ ದಶಕ ಅಂತ ನಾವ್ ಏನ್ ಕರಿತೇವಲ್ಲ, ನೈನ್ಟೀನ್ ಸಿಕ್ಸ್ಟಿಯಿಂದ ನೈನ್ಟೀನ್ ಸೆವೆಂಟಿ, ಈ ದಶಕ ಹಸಿರು ಕ್ರಾಂತಿ ದಶ ದಶಕವಾಗಿದೆ. ಈ ಒಂದು ಪಂಚವಾರ್ಷಿಕ ಅಥವಾ ರಜಾ ಅವಧಿಯಲ್ಲಿ ಆ ಒಂದು ಹಸಿರು ಕ್ರಾಂತಿಯನ್ನ ಮುಂದುವರಿಸಲಾಗ್ತದೆ. ಹೀಗಾಗಿ ಹಸಿರು ಕ್ರಾಂತಿ ಯಾವಾಗ ಪ್ರಾರಂಭ ಆಯ್ತು, ಎಲ್ಲಾಯ್ತು, ಅದರ ಪಿತಾಮಹ ಯಾರು, ಅದೆಲ್ಲರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕಲೆ ಹಾಕೋಣ. ಈ ಹಸಿರು ಕ್ರಾಂತಿ ಈ ಒಂದು ಪದವನ್ನ ಮೊಟ್ಟ ಮೊದಲ ಬಾರಿಗೆ ವಿಲಿಯಂ ಎಸ್ ಗಾರ್ಡ್ ಅಂತೇಳಿ, ಅಮೆರಿಕದ ವ್ಯಕ್ತಿ ಯಾರು? ವಿಲಿಯಂ ಎಸ್ ಗಾರ್ಡ್ ಅಂತೇಳಿ ನೈನ್ಟೀನ್ ಸಿಕ್ಸ್ಟಿ ಏಟ್ ಮಾರ್ಚ್ ಎಂಟಕ್ಕೆ ಏನ್ ಮಾಡ್ತಾನ, ಈ ಹಸಿರು ಕ್ರಾಂತಿ ಎಂಬ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಕೆಯನ್ನ ಮಾಡ್ತಾನೆ. ಇದನ್ನು ಕೂಡ ನೀವು ಗಮನಿಸಬೇಕು. ಈ ಒಂದು ಹಸಿರು ಕ್ರಾಂತಿಯು ಯಾವುದಕ್ಕೆ ಸಂಬಂಧ ಐತಂತಂದ್ರ, ಕೃಷಿ ವಲಯ ಅಥವಾ ಆಹಾರ ಧಾನ್ಯಗಳ ಉತ್ಪಾದನೆಗೆ ಈ ಒಂದು ಕ್ರಾಂತಿಯು ಸಂಬಂಧಿಸಿರುತ್ತದೆ. ಎಷ್ಟೋ ಎಕ್ಸಾಮ್ ಕೇಳಲಾಗಿದೆ, ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಅಗ್ರಿಕಲ್ಚರ್ ಅಥವಾ ಆಹಾರ ಧಾನ್ಯಗಳ ಉತ್ಪಾದನೆ. ಹೀಗಾಗಿ ಈ ವಿಶ್ವದ ಹಸಿರು ಕ್ರಾಂತಿಯ ಹರಿಕಾರ ಅಥವಾ ಪಿತಾಮಹ ಅಂತ ನಾವ್ ಯಾರನ್ನ ಕರಿತೇವಂತಂದ್ರ, ಅಮೆರಿಕಾದ ಕೃಷಿ ವಿಜ್ಞಾನಿ ನಾರ್ಮನ್ ಬೋರ್ಲಾಗ್ ಅವರನ್ನ ವಿಶ್ವದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ನಾವು ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಅದನ್ನು ಕೂಡ ಗಮನಿಸಬೇಕು. ಈಗ ಅವ್ರ ಬಗ್ಗೆ ಕೆಲವು ಮಾಹಿತಿಯನ್ನ ಕಲೆ ಹಾಕೋಣ. ಇವು ವಿಶ್ವದ ಹಸಿರು ಕ್ರಾಂತಿ ಪಿತಾಮಹ. ಇವರು ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಇವರಿಗೆ ಶಾಂತಿಯ ವಿಭಾಗದಲ್ಲಿ ನೊಬೆಲ್ ಪ್ರೈಸ್ ಅನ್ನ ಕೊಡಲಾಗ್ತದೆ. ಏನೋ ಅಮೆರಿಕಾದ ಕೃಷಿ ತಜ್ಞ ನಾರ್ಮನ್ ಬೋರ್ಲಾಗ್ ಅವರು ವಿಶ್ವದ ಹಸಿರು ಕ್ರಾಂತಿ ಪಿತಾಮಹರಾಗಿದ್ದು, ಇವರ ಒಂದು ಸಾಧನೆಯನ್ನ ಮೆಚ್ಚಿ ಹತ್ತೊಂಬತ್ ನೂರ ಎಪ್ಪತ್ತನೇ ಇಸ್ವಿ ಒಳಗ ಶಾಂತಿ ವಿಭಾಗದಲ್ಲಿ ನೊಬೆಲ್ ಪ್ರೈಸ್ ಅನ್ನ ಕೊಡಲಾಗ್ತದ. ಅದಷ್ಟೇ ಅಲ್ಲದೆ ಭಾರತ ಸರ್ಕಾರವು ಈ ವ್ಯಕ್ತಿಗೆ ಎರಡ್ ಸಾವಿರದ ಆರನೇ ಇಸ್ವಿ ಒಳಗ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವವನ್ನ ಕೊಟ್ಟಿದೆ. ಯಾವುದು? ಪದ್ಮ ವಿಭೂಷಣ. ಯಾವಾಗ? ಎರಡ್ ಸಾವಿರದ ಆರನೇ ಇಸ್ವಿ ಒಳಗ.
ಈ ನಾರ್ಮನ್ ಬೋರ್ಲಾಗ್ ಅವರ ಪ್ರಮುಖ ಕೃತಿ ಯಾವ ಅಂತಂದ್ರ Norman Borlaug on World Hunger ಅಂತೇಳಿ ಇವ ಒಂದು ಪ್ರಮುಖವಾದಂತಹ ಕೃತಿಯಾಗಿದೆ. ಈ ಕೃತಿಯಲ್ಲಿ ಅವ್ರು ಏನ್ ಮಾಡ್ತಾರೆ? ಹಸಿರು ಕ್ರಾಂತಿ ಬಗ್ಗೆ ವಿವರಣೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಮಾಹಿತಿ ಇದೆ. ಈ ನಾರ್ಮನ್ ಬೋರ್ಲಾಗ್ ಅವರು ಹತ್ತೊಂಬತ್ ನೂರ ಎಂಬತ್ತಾರು ಮತ್ತು ಎಂಬತ್ತೇಳನೇ ಇಸ್ವಿ ಒಳಗ ವಿಶ್ವ ಆಹಾರ ಪ್ರಶಸ್ತಿಯನ್ನ ನೀಡಲು ಪ್ರಾರಂಭವನ್ನ ಮಾಡ್ತಾರೆ. ಏನು, ವಿಶ್ವ ಆಹಾರ ಪ್ರಶಸ್ತಿಯನ್ನ ಪ್ರಾರಂಭ ಮಾಡಿದವರು ಯಾರು? ನಾರ್ಮನ್ ಬೋರ್ಲಾಗ್ ಅಂತೇಳಿ. ಯಾವಾಗ? ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ನೈನ್ಟೀನ್ ಏಯ್ಟಿ ಸೆವೆನ್ ವರ್ಷದೊಳಗ ಪ್ರಾರಂಭವನ್ನ ಮಾಡ್ತಾರೆ. ಈ ಒಂದು ಪ್ರಶಸ್ತಿಯನ್ನ ಆಹಾರ ಕ್ಷೇತ್ರದ ನೋಬೆಲ್ ಪ್ರೈಸ್ ಅಂತೇಳಿ ನಾವ್ ಏನ್ ಮಾಡ್ತೀವಿ? ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇನ್ನೂ ಖುಷಿ ವಿಚಾರ ಅಂತಂದ್ರ, ಅವರು ಸ್ಥಾಪನೆ ಮಾಡಿದ ಆ ಪ್ರಶಸ್ತಿಯನ್ನ ಪಡೆದ ಮೊದಲ ವ್ಯಕ್ತಿ ಯಾರಂತಂದ್ರ ಅದು ನಮ್ಮ ಭಾರತದ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್. ಓಕೆನಾ? ಈ ವ್ಯಕ್ತಿ ಆ ವಿಶ್ವ ಆಹಾರ ಪ್ರಶಸ್ತಿಯನ್ನ ಪಡೆದಂತ ಮೊಟ್ಟ ಮೊದಲ ವ್ಯಕ್ತಿ. ಯಾವಾಗ? ನೈನ್ಟೀನ್ ಏಯ್ಟಿ ಸೆವೆನ್ ಒಳಗ. ಓಕೆನಾ? ಅದು ಖುಷಿ ವಿಚಾರ. ನೆಕ್ಸ್ಟ್ ಒನ್, ಅಮೆರಿಕದಲ್ಲಿರುವ ವಿಶ್ವ ಆಹಾರ ಪ್ರಶಸ್ತಿ ಫೌಂಡೇಶನ್. ಈ ಫೌಂಡೇಶನ್ ಏನ್ ಮಾಡ್ತದ? ಪ್ರತಿ ವರ್ಷ ವಿಶ್ವ ಆಹಾರ ಪ್ರಶಸ್ತಿಯನ್ನ ಕೊಡುವಂತ ಕೆಲಸವನ್ನ ಮಾಡ್ತದ. ನೆಕ್ಸ್ಟ್ ನೋಡ್ರಿ, ಈ ಪ್ರಶಸ್ತಿಯನ್ನ ನೀಡುವಂತ ಸ್ಥಳ ಯಾವಂತಂದ್ರ ಅಮೆರಿಕಾದ ಡಿಸ್ಮೋನಿಸ್ ಎಂಬ ಸ್ಥಳದೊಳಗ ಈ ಒಂದು ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗ್ತದ. ಈ ವಿಶ್ವ ಆಹಾರ ಪ್ರಶಸ್ತಿಯನ್ನ ಪಡೆದಂತ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರಂತಂದ್ರ ಮಂಗಿನೊಲಗ ಹಂಗೇರಿ ಅಂತೇಳಿ ಇವು ಬ್ರೆಜಿಲ್ ದೇಶದವರು. ಇವಾಗ ಏನ್ ಮಾಡ್ತಾರೆ? ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಆಹಾರ ವಿಶ್ವ ಆಹಾರ ಪ್ರಶಸ್ತಿಯನ್ನ ಪಡೆದುಕೊಂಡಂತ ವ್ಯಕ್ತಿಯಾಗಿದ್ದಾರೆ. ಓಕೆನಾ? ಇಷ್ಟು ಮಾಹಿತಿ. ಇದಾದ್ಮೇಲೆ ಇನ್ ಇಂಡಿಯಾದೊಳಗ ಭಾರತದ ಹಸಿರು ಕ್ರಾಂತಿ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋಣ. ಇಂಡಿಯಾದೊಳಗ ಹತ್ತೊಂಬತ್ ನೂರ ಅರವತ್ತು ಮತ್ತು ಹತ್ತೊಂಬತ್ ನೂರ ಎಪ್ಪತ್ತರ ದಶಕದಲ್ಲಿ ಈ ಹಸಿರು ಕ್ರಾಂತಿ ಪ್ರಾರಂಭವಾಗ್ತದ. ನೈನ್ಟೀನ್ ಸಿಕ್ಸ್ಟಿ ಫೈವ್ ಒಳಗ ಭಾರತದಲ್ಲಿ ಆಹಾರ ಧಾನ್ಯವನ್ನ ಹೆಚ್ಚಿಸುವ ಉದ್ದೇಶದಿಂದ ಮೆಕ್ಸಿಕೋದಲ್ಲಿ ಹಸಿರು ಕ್ರಾಂತಿಯನ್ನ ಉಂಟು ಮಾಡಿದ್ದ. ನೋಡ್ರಿ, ಮೆಕ್ಸಿಕೋದಲ್ಲಿ ಹಸಿರು ಕ್ರಾಂತಿಯನ್ನ ಉಂಟು ಮಾಡಿದ್ದ ಅಮೆರಿಕಾದ ನಾರ್ಮನ್ ಬೋರ್ಲಾಗ್ ಅವನ ಭಾರತಕ್ಕೆ ಕರೆತರುವ ಪ್ರಯತ್ನವನ್ನ ಅಂದಿನ I A R I ಸದಸ್ಯರಾಗಿದ್ದ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನು. ನೋಡಿದ್ರೆ, ಮೆಕ್ಸಿಕೋದೊಳಗಿರುವಂತ ನಾರ್ಮನ್ ಬೋರ್ಲಾಗ್ ಅವನ ಭಾರತಕ್ಕೆ ಕರೆತರುವಂತ ಪ್ರಯತ್ನವನ್ನ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಮತ್ತು ಆಗಿನ ಸಮಯದಲ್ಲಿ ಆಗಿನ ಸಮಯದಲ್ಲಿ ಕೇಂದ್ರದ ಕೃಷಿ ಸಚಿವರಾಗಿದ್ದಂತ ಸಿ ಸುಬ್ರಹ್ಮಣ್ಯಂ. ನೋಡ್ರಿ, ನೈನ್ಟೀನ್ ಸಿಕ್ಸ್ಟಿ ಫೈವ್ ಒಳಗೆ ಇದ್ದಂತ ಕೇಂದ್ರ ಕೃಷಿ ಮಂತ್ರಿ ಹಾಗೂ ಸಿ ಸುಬ್ರಹ್ಮಣ್ಯಂ, ಆಮೇಲೆ ಭಾರತೀಯ ಕೃಷಿ ಇಲಾಖೆಯ ಕಾರ್ಯದರ್ಶಿಯಾಗಿದ್ದ ಶಿವರಾಮನ್.
ಇವ್ರು ಏನ್ ಮಾಡ್ತಾರ? ಈ ಮೂರು ಜನ ಕೊಡ್ಕೊಂಡ ನಾರ್ಮನ್ ಬೋರ್ಲಾಗ್ ಅವನ ಭಾರತಕ್ಕೆ ಕರೆತರುವಂತ ಪ್ರಯತ್ನವನ್ನ ಮಾಡ್ತಾರೆ. ಹೀಗಾಗಿ ಈ ಮೂರು ಜನರನ್ನ ಭಾರತದ ಆಧುನಿಕ ಕೃಷಿ ಅಭಿವೃದ್ಧಿ ನೀತಿಯ ಹರಿಕಾರ ಅಂತೇಳಿ ಯಾ ಕರೆಯಲಾಗ್ತದೆ. ಯಾರು? ಎಂ ಎಸ್ ಸ್ವಾಮಿನಾಥನ್, ಸಿ ಸುಬ್ರಹ್ಮಣ್ಯಂ, ಶಿವರಾಮನ್. ಈ ಮೂರು ವ್ಯಕ್ತಿಯನ್ನ ಹರಿಕಾರ ಅಂತೇಳಿ ಕರೆಯಲಾಗ್ತದೆ. ಈ ಒಂದು ಹಸಿರು ಕ್ರಾಂತಿಯನ್ನು ಇಂಡಿಯಾದೊಳಗ ಮೊಟ್ಟ ಮೊದಲ ಬಾರಿಗೆ ಪಂಜಾಬ, ಹರಿಯಾಣ ಮತ್ತು ಯು ಪಿ ಒಳಗ ರಾಜ್ಯಗಳಲ್ಲಿ ಪ್ರಾರಂಭವನ್ನ ಮಾಡಲಾಗ್ತದೆ. ಯಾವುದು? ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶ. ಅದಾದ್ಮೇಲೆ ಈ ಹಸಿರು ಕ್ರಾಂತಿ ನಾವ್ ಏನ್ ಮಾಡ್ತೀವಿ ಅಂದ್ರ two into two into two model ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಹಂಗಂತಂದ್ರ ಒಂದು ಟೂ ಅಂತಂದ್ರ ಪಂಜಾಬ್ ಮತ್ತು ಹರಿಯಾಣದಲ್ಲಿ ಈ ಒಂದು ಯೋಜನೆ ಯಶಸ್ವಿ ಆಗ್ತದ ಅಥವಾ ಅನುಷ್ಠಾನಕ್ಕೆ ಬರ್ತದ. ಇನ್ನೊಂದು ಟೂ ಅಂತಂದ್ರ ಈ ಒಂದು ಕ್ರಾಂತಿಯು ಗೋಧಿ ಮತ್ತು ಭತ್ತದ ಬೀಜ ಅಥವಾ ಉತ್ಪಾದನೆಯಲ್ಲಿ ಯಶಸ್ಸನ್ನ ಕಾಣ್ತದ. ಯಾವುದು? ಗೋಧಿ ಮತ್ತು ಭತ್ತದ ಬೀಜ. ಅದಾದ್ಮೇಲೆ ಇನ್ನೊಂದು ಟೂ ಅಂತಂದ್ರ ಸ್ವಾಮಿನಾಥನ್ ಮತ್ತು ಸಿ ಸುಬ್ರಹ್ಮಣ್ಯಂ ಇವರು ಖ್ಯಾತಿಯನ್ನ ಪಡ್ಕೊಳ್ತಾರೆ. ಈ ಹಸಿರು ಕ್ರಾಂತಿ ಖ್ಯಾತಿ ಪಡ್ಕೊಟ್ಟವ್ರು ಯಾರು? ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಮತ್ತು ಸಿ ಸುಬ್ರಹ್ಮಣ್ಯಂ. ಇನ್ನೊಂದು ಟೂ ಅಂತಂದ್ರ ಎಚ್ why V P. ಹಂಗಂತಂದ್ರ ಅಧಿಕ ಇಳುವರಿ ವೈವಿಧ್ಯತಾ ಕಾರ್ಯಕ್ರಮ, ಹೈ ಯೀಲ್ಡ್ ಇನ್ವೆಂಟರಿ ಪ್ರೋಗ್ರಾಮ್ ಅಂತೇಳಿ. ಇನ್ನೊಂದು I A D P, Intensive Agriculture Development Programme ಅಂತೇಳಿ, ಸಾಂದ್ರ ಕೃಷಿ ಅಭಿವೃದ್ಧಿ ಕಾರ್ಯಕ್ರಮ. ಹೀಗಾಗಿ ಈ ನಾಲ್ಕು ಈ ಹಸಿರು ಕ್ರಾಂತಿಯ ಪ್ರತಿಫಲವಾಗಿದ್ದು two into two into two model ಅಂತ ನಾವೇನ್ ಮಾಡ್ತೀವಿ, ಈ ಒಂದು ಕರೆಯಲಾಗ್ತದ. ಇನ್ನು ಗಮನಿಸ್ರಿ, ಈ ಒಂದು ಯೋಜನೆಯನ್ನ ನಮ್ಮ ಇಂಡಿಯಾದೊಳಗ ಫಸ್ಟ್ ನಾವೆಲ್ಲ ಅಪ್ಲೈ ಮಾಡ್ತೀವಿ ಅಂದ್ರ ಪಂಜಾಬ್ ರಾಜ್ಯದೊಳಗ ಅಪ್ಲೈ ಅನ್ನ ಮಾಡ್ಲಾಗ್ತದ. ಯಾವ ರಾಜ್ಯ? ಪಂಜಾಬ್ ಒಳಗ ಅನುಷ್ಠಾನವನ್ನ ಮಾಡ್ಲಾಗ್ತದ. ನೆಕ್ಸ್ಟ್ ಒನ್, ಈ ಎಂ ಎಸ್ ಸ್ವಾಮಿನಾಥನ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೋಣ. ಎಂ ಎಸ್ ಸ್ವಾಮಿನಾಥನು ಅವರ ಪೂರ್ಣ ಹೆಸರು ಮಕೊಂಬ ಸಂಬಶಿವ ಸ್ವಾಮಿನಾಥನ್. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ. ಎಲ್ಲ ಎಂ ಎಸ್ ಸ್ವಾಮಿನಾಥನ್ ಸ್ವಾಮಿ ಅನ್ಕೋತ, ಅವ್ರ ಪೂರ್ಣ ಹೆಸರು ಏನಂತಂದ್ರ ಮಕೊಂಬ ಸಂಬಶಿವನ್ ಸ್ವಾಮಿನಾಥನ್. ಇವರು ಜನಿಸಿದ್ದು ಆಗಸ್ಟ್ ಏಳು ಹತ್ತೊಂಬತ್ ನೂರ ಇಪ್ಪತ್ತೈದು ತಮಿಳುನಾಡಲ್ಲಿ ಜನನವನ್ನ ಒಪ್ತಾರ. ಇವಾಗ ನಾವು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡಲಾಗ್ತದೆ. ಎಂ ಎಸ್ ಸ್ವಾಮಿನಾಥನ್ ಅವರು ಎರಡ್ ಸಾವಿರದ ಏಳು ಮತ್ತು ಎರಡ್ ಸಾವಿರದ ಹದಿಮೂರು ಇಸ್ವಿ ಒಳಗ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಈ ಎಂ ಎಸ್ ಸ್ವಾಮಿನಾಥನ್ ಅವರು ಪಡೆದುಕೊಂಡಂತ ಪ್ರಮುಖ ಪ್ರಶಸ್ತಿಗಳಂತಂದ್ರ ವಿಶ್ವ ಆಹಾರ ಪ್ರಶಸ್ತಿ ನೈನ್ಟೀನ್ ಏಟಿ ಸೆವೆನ್ ಒಳಗ, Padmashri nineteen sixty seven, Padma Vibhushan nineteen eighty nine, Padma Bhushan nineteen seventy two, Ramon Magsaysay ಪ್ರಶಸ್ತಿ ನೈನ್ಟೀನ್ ಸೆವೆಂಟಿ ಒಳಗ, ಟೇಲರ್ ಪ್ರಶಸ್ತಿ ಅದು ನೈನ್ಟೀನ್ ನೈನ್ಟಿ ಒನ್ ಒಳಗ. ಅದಾದ್ಮೇಲೆ ಇಂದಿರಾ ಗಾಂಧಿ ಶಾಂತಿ ಪ್ರಶಸ್ತಿ ಅದು ಎರಡ್ ಸಾವಿರದ ಹದಿನೇಳು. ನೈನ್ಟೀನ್ ಸಿಕ್ಸ್ಟಿ ಒನ್ ಒಳಗ ಶಾಂತಿ ಸ್ವರೂಪ ಭಟ್ನಾಗರ್ ಪ್ರಶಸ್ತಿ, ಆಲ್ಬರ್ಟ್ ಐನ್ ವರ್ಲ್ಡ್ ಸೈನ್ಸ್ ಪ್ರಶಸ್ತಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಒಳಗ. ಇನ್ನು ಕೊನೆಯದಾಗಿ ಇವರು ನಿಧನವನ್ನ ಒಪ್ಪಿದ ಮೇಲೆ, ಇವು ನಿಧನ ಆಗಿದ್ದ ಯಾವಾಗ? ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ನಿಧನ ಆಗ್ತಾರಲ್ಲ, ನಿಧನವನ್ನ ಒಪ್ಪಿದ ಮೇಲೆ ಭಾರತ ಸರ್ಕಾರ ಇವರ ಒಂದು ಸಾಧನೆಯನ್ನ ಗುರುತಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮರಣೋತ್ತರವಾಗಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಇವರನ್ನ ಗೌರವಿಸಲಾಗುತ್ತದೆ. ಯಾರನ್ನ? ಎಂ ಎಸ್ ಸ್ವಾಮಿನಾಥನ್. ಓಕೆನಾ? ಇಷ್ಟು ಈ ವಾರ್ಷಿಕ ಯೋಜನಾ ದಿನಗಳಲ್ಲಿ ನಡೆದಂತ ಪ್ರಮುಖ ಘಟನೆಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಹಸಿರು ಕ್ರಾಂತಿ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನ ಕೊಡಲಾಗಿದೆ. ಆದಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.